ಕರುನಾಡು ಟಿವಿಗೆ ಸ್ವಾಗತ. ಸುದ್ದಿಗಾಗಿ ನಾವಲ್ಲ, ನೈಜ ಸುದ್ದಿಗಾಗಿ ನಾವು. ಇಂದಿನ ರಾಜ್ಯ ಮತ್ತು ರಾಷ್ಟ್ರೀಯ ಪ್ರಮುಖ ಸುದ್ದಿಗಳ ವಿವರ.
Karunadu ಟಿವಿಗೆ ಸ್ವಾಗತ. ನಾನು ಸೌಂದರ್ಯ. ಇವತ್ತಿನ ಟಾಪ್ ಟೆನ್ ಪ್ರಮುಖ ಸುದ್ದಿಗಳು. ಅಶ್ಲೀಲ ಸಂದೇಶ ಪ್ರಕರಣ, ದರ್ಶನ್ ಪತ್ನಿ ವಿರುದ್ಧ ಸುಮೋಟೋ ಕೇಸ್. ನಟ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಅಶ್ಲೀಲ ಸಂದೇಶಗಳು ಬಂದ ಪ್ರಕರಣದಲ್ಲಿ ಪೊಲೀಸರು ಸ್ವಯಂ ಪ್ರೇರಿತವಾಗಿ ದೂರು ದಾಖಲಿಸಿಕೊಂಡಿದ್ದಾರೆ. ಆರು ಸಾಮಾಜಿಕ ಜಾಲತಾಣ ಖಾತೆಗಳನ್ನು ಗುರುತಿಸಲಾಗಿದೆ. ಧಾರಾವಾಹಿಯಲ್ಲಿ ಹಣ ವಂಚನೆ ಪ್ರಕರಣ, ನಿರ್ಮಲಾ ಹಾಗೂ ಸತ್ಯ ವಿರುದ್ಧ ಎಫ್ಐಆರ್. ಧಾರಾವಾಹಿ ನಿರ್ಮಾಣಕ್ಕಾಗಿ ಹಣ ಪಡೆದು ಪಾವತಿ ಮಾಡದೆ ವಂಚಿಸಿದ ಆರೋಪದ ಮೇರೆಗೆ ನಟಿ ನಿರ್ಮಲಾ ಹಾಗೂ ಅವರ ಗಂಡ ಸತ್ಯ ವಿರುದ್ಧ ಎಫ್ಐಆರ್ ದಾಖಲೆಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಒಪ್ಪಂದ ಮಾಡಿಕೊಂಡು ಹಣ ನೀಡದೆ ಮೋಸ ಮಾಡಿದ ಆರೋಪ ಕೇಳಿ ಬಂದಿದೆ. ಪ್ರೇಮದಲ್ಲಿ ಮೋಸ, ಕ್ಯಾಬ್ ಚಾಲಕನಿಂದ ಹತ್ಯೆ. ಬೆಂಗಳೂರು ಬನ್ನೇರುಘಟ್ಟದಲ್ಲಿ ಮಾಜಿ ಪ್ರೇಯಸಿಯನ್ನೇ ಪೆಟ್ರೋಲ್ ಸುರಿದು ಬೆಂಕಿ ಹಾಕಿ ಕೊಂದಿರುವ ಘಟನೆ ಉಂಟಾಗಿದೆ. ಐವತ್ ಮೂರು ವರ್ಷದ ವಿಠಲ್ ಎಂಬ ಕ್ಯಾಬ್ ಚಾಲಕ ತನ್ನ ಇಪ್ಪತ್ತಾರು ವರ್ಷದ ಮಾಜಿ ಗೆಳತಿ ವನಜಾಕ್ಷಿಯ ಮೇಲೆ ಈ ಕೃತ್ಯ ಎಸಗಿದ್ದಾನೆ. ಪವಿತ್ರ ಗೌಡಗೆ ಮತ್ತೆ ನಿರಾಸೆ, ಜಾಮೀನು ಅರ್ಜಿ ವಜಾ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಎ ಒನ್ ಆರೋಪಿಯಾಗಿರುವ ಪವಿತ್ರ ಗೌಡ ಅವರ ಜಾಮೀನು ಅರ್ಜಿ ಸೆಷನ್ಸ್ ಕೋರ್ಟ್ನಲ್ಲಿ ವಜಾಯಾಗಿದೆ. ತಾವು ಮಹಿಳೆ ಮತ್ತು ಸಿಂಗಲ್ ಮದರ್ ಎಂಬುದನ್ನು ಆಧಾರವಾಗಿ ನೀಡಿದರೂ ನ್ಯಾಯಾಲಯವು ಮನವಿಯನ್ನು ಸ್ವೀಕರಿಸಿಲ್ಲ. ಬಿಬಿಎಂಪಿ ಆಯುಕ್ತರಾಗಿ ಹಿರಿಯ ಅಧಿಕಾರಿಗಳ ನೇಮಕಾತಿ. ಬೆಂಗಳೂರು ಅಭಿವೃದ್ಧಿಗಾಗಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಹೆಚ್ಚಿನ ಆಡಳಿತಾತ್ಮಕ ನೈಪುಣ್ಯದ ಅಧಿಕಾರಿಗಳನ್ನು ಬಿಬಿಎಂಪಿಯು ಐದು ಪಾಲಿಕೆಗಳ ಆಯುಕ್ತರಾಗಿ ನೇಮಿಸುವ ನಿರ್ಧಾರ ತೆಗೆದುಕೊಂಡಿದ್ದಾರೆ. ಮುಂದಿನ ಐದು ದಿನ ಮಳೆಯ ಅಬ್ಬರ, ಬೆಂಗಳೂರು ಕರಾವಳಿಗೆ ಎಚ್ಚರಿಕೆ. ಹವಾಮಾನ ಇಲಾಖೆಯ ಮುನ್ಸೂಚನೆಯಂತೆ ಬೆಂಗಳೂರು ನಗರ ಮತ್ತು ಗ್ರಾಮಾಂತರದಲ್ಲಿ ಮುಂದಿನ ಐದು ದಿನ ಭಾರೀ ಮಳೆಯ ಸಾಧ್ಯತೆ ಇದೆ. ಕರಾವಳಿ ಜಿಲ್ಲೆಗಳಲ್ಲಿ ಸೆಪ್ಟೆಂಬರ್ ಎರಡು ಮತ್ತು ಮೂರರಂದು ಆರೆಂಜ್ ಅಲರ್ಟ್ ಘೋಷಿಸಲಾಗಿದೆ.
ರಾಧಿಕಾ ಕುಮಾರಸ್ವಾಮಿಯಿಂದ ಜಮೀರ್ಗೆ ಎರಡು ಕೋಟಿ ಸಾಲ. ಎರಡ್ ಸಾವಿರದ ಹತ್ತೊಂಬತ್ತರ ಇಡಿ ದಾಳಿಯ ಸಮಯದಲ್ಲಿ ಜಮೀರ್ ಅಹಮದ್ ಖಾನ್ಗೆ ಹಣಕಾಸು ನೆರವು ನೀಡಿದ್ದರ ಪಟ್ಟಿ ಲಭ್ಯವಾಗಿದ್ದು, ನಟಿ ರಾಧಿಕಾ ಕುಮಾರಸ್ವಾಮಿ ಅವರ ಹೆಸರು ಕೂಡ ಸೇರಿದೆ. ಆಕೆಯು ಈ ಹಣವನ್ನು ಸುತ್ತಂಗವಾಗಿ ನೀಡಿದ್ದಾಗಿ ವಿಚಾರಣೆ ವೇಳೆ ತಿಳಿಸಿದ್ದಾಗಿ ವರದಿಯಾಗಿದೆ. ಬೆಂಗಳೂರು ದೆಹಲಿಯಲ್ಲಿ ಭಾರೀ ಮಳೆಯ ಕಾರಣದಿಂದ ವಾಹನ ಸಂಚಾರ ಸ್ಥಗಿತಗೊಂಡಿದೆ. ಸೋಮವಾರದ ಭಾರೀ ಮಳೆಯಿಂದಾಗಿ ದೆಹಲಿ ಗುರುಗ್ರಾಮ ಹೆದ್ದಾರಿಯಲ್ಲಿ ಏಳು ಕಿಲೋಮೀಟರ್ನಷ್ಟು ಟ್ರಾಫಿಕ್ ಜಾಮ್ ಉಂಟಾಗಿ ನೂರಾರು ವಾಹನ ಸವಾರರು ಮೂರು ಗಂಟೆಗಳ ಕಾಲ ರಸ್ತೆಯಲ್ಲಿ ತೊಂದರೆ ಅನುಭವಿಸಿದರು. ಮಧ್ಯಾಹ್ನದಿಂದ ಸಂಜೆಯವರೆಗೆ ಸುರಿದ ಮಳೆ ನಗರದ ಜೀವನವನ್ನು ತೀವ್ರವಾಗಿ ಹದಗೆಡಿಸಿತು. ತಾಯಿಯ ಗೌರವಕ್ಕೆ ಭಂಗ, ರಾಜಕೀಯ ಟೀಕೆ ಬಗ್ಗೆ ಮೋದಿ ದುಃಖ. ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ತಾಯಿಯ ಹೆಸರು ರಾಜಕೀಯವಾಗಿ ಬಳಸಲ್ಪಟ್ಟ ಬಗ್ಗೆ ವಿಷಾದ ವ್ಯಕ್ತಪಡಿಸಿದ್ದಾರೆ. ರಾಜಕೀಯದೊಂದಿಗೆ ಯಾವುದೇ ಸಂಬಂಧವಿಲ್ಲದ ನನ್ನ ತಾಯಿಯನ್ನು ಟೀಕಿಸುವ ಮೂಲಕ ಕಾಂಗ್ರೆಸ್ ಮತ್ತು ಆರ್ಜೆಡಿ ತಾಯಿತನವನ್ನೇ ಅವಮಾನಿಸಿದೆ ಎಂದು ಅವರು ಆರೋಪಿಸಿದ್ದಾರೆ. ವಾಯುಪಡೆಯ ಧೈರ್ಯಮಯ ಕಾರ್ಯಾಚರಣೆ, ಪ್ರವಾಹದಲ್ಲಿ ಸಿಲುಕಿದ ವ್ಯಕ್ತಿ ರಕ್ಷಣೆ. ಹೌದು, ಛತ್ತೀಸ್ಗಢದಲ್ಲಿ ಕಳೆದ ಒಂದು ವಾರದಿಂದ ಅತಿವೃಷ್ಟಿಯಿಂದ ನದಿಗಳು ಉಕ್ಕಿ ಹರಿಯುತ್ತಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಸೆಪ್ಟೆಂಬರ್ ಒಂದರಂದು ಶಬರಿ ನದಿಯ ಭಯಾನಕ ಪ್ರವಾಹದಿಂದ ನಾಗರಿಕನೊಬ್ಬನನ್ನು ಭಾರತೀಯ ವಾಯುಪಡೆಯು ಹೆಲಿಕಾಪ್ಟರ್ ಮೂಲಕ ರಕ್ಷಿಸಲಾಯಿತು. ಗರುಡ ಕಮಾಂಡೋಗಳ ತ್ವರಿತ ಕ್ರಮದಿಂದ ಈ ರಕ್ಷಣಾ ಕಾರ್ಯ ಯಶಸ್ವಿಯಾಯಿತು. ಇದಾಗಿತ್ತು ಇವತ್ತಿನ ಟಾಪ್ ಟೆನ್.
ಸಾಟಿ ಇಲ್ಲದ ಸುದ್ದಿ ನಮ್ಮ ಗುರಿ. ಇನ್ನು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಐಕಾನ್ ಕ್ಲಿಕ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡೋದು ಮಾತ್ರ ಮರಿಬೇಡಿ.